Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮಾನ್ಯ ಕೋಲಾರ ಜಿಲ್ಲಾ ಉಸ್ತುವಾರಿ ಸಚಿವರೇ, ಜನಪ್ರತಿನಿಧಿಗಳೇ, ವಿಶೇಷ ಭೂಸ್ವಾಧೀನ ಅಧಿಕಾರಿಗಳೇ ಹಾಗೂ ಗುತ್ತಿಗೆದಾರರೇ, ಈ ಒಂದು ಚೆನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವಂತಹ ಗಡಿಭಾಗದ ರೈತರು ಏನು ಪಾಪ ಮಾಡಿದರೆ ಸರ್ಕಾರಗಳಿಗೆ? ಅಲ್ಲ ಸ್ವಾಮಿ, 100-200 ವರ್ಷಗಳಿಂದ ಕೃಷಿಯನ್ನೇ ನಂಬಿ, ಭೂಮಿ ತಾಯಿಯನ್ನು ನಂಬಿ ಬೆವರು ಸುರಿಸಿ ಕಷ್ಟಪಟ್ಟು ರೈತ ಬೆಳೆ ಬೆಳೆದು ಇಡೀ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಭೂಮಿಯನ್ನು ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ ಭೂ ಸ್ವಾಧೀನ ಮಾಡಿಕೊಂಡ್ರೆ ಅಲ್ಲಿಗೂ ನಾವು ಬಿಟ್ಬಿಟ್ವಿ. ನಮಗೆ ಏನೋ ಕಡಿಮೆ ದರದಲ್ಲಿ ನೀವು ಪರಿಹಾರನ ಕೊಟ್ಟರೆ ಅದನ್ನೂ ಕೇಳಲಿಲ್ಲ. ಆದರೆ ಇವತ್ತು ಉಳಿಕೆ ಇರುವಂತಹ ಆ ರೈತರ ಕೃಷಿ ಜಮೀನುಗಳಿಗೆ ಹೋಗಲು ಪಾದಚಾರಿ ರಸ್ತೆ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರೆ ಅದಕ್ಕೂ ಸಹ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಲ್ಲ. ಅಲ್ಲ ಸ್ವಾಮಿ, ಪದೇ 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 ರಸ್ತೆ ಅಭಿವೃದ್ಧಿ, ಕೈಗಾರಿಕೆ ಅಭಿವೃದ್ಧಿ, ರೈತರ ಕೃಷಿ ಜಮೀನನ್ನು ಭೂಸ್ವಾಧೀನ ಮಾಡ್ಕೊಂಬಿಟ್ಟು ರೈತರನ್ನ ಬೀದಿಗೆ ತಳ್ಳಿದ್ರೆ ಮುಂದೆ ಹೊಟ್ಟೆಗೆ ಏನಾದ್ರು ಮಣ್ಣು ತಿಂತೀರಾ? ಇಲ್ಲ ಏನೋ ಕಾರ್ಖಾನೆಗಳಲ್ಲಿ ಬೆಳೆಯುವಂತಹ ನೆಟ್ಟು ಬೋಳ್ ತಿಂತೀರಾ? ಇಲ್ಲ ರಸ್ತೆಯಲ್ಲಿರುವ ಕಾಂಕ್ರೀಟ್ ತಿಂದು ಏನೋ ಬದುಕ್ತೀರಾ? ಅಲ್ಲ, ಮಾನವೀಯತೆ ಅನ್ನೋದೇ ಬೇಡವಾ? ರೈತರನ್ನು ಉಳಿಸಬೇಕು, ಅವ್ರನ್ನ ಬೆಳೆಸಬೇಕು, ಅವ್ರ ರಕ್ಷಣೆ ಮಾಡಬೇಕು ಅಂತೇಳಿ ಯಾರಿಗೂ ಮನಸ್ಸಿಲ್ವಾ? ಬರೀ ದುಡ್ಡು ದುಡ್ಡು ಅಂತೇಳಿದ್ರೆ ಆಯುಸ್ಸು ತಗೊಳ್ಳಲ್ಲ ಸ್ವಾಮಿ. ಕರೋನಾ ಕಲಿಸಿದ ಪಾಠದಿಂದ ಜನ ಕಲಿಬೇಕಾಯ್ತು. ಇವತ್ತು ಚೆನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿ ಏನು ಹಾದು ಹೋಗುವಂಥ ರಸ್ತೆ ಪಕ್ಕದಲ್ಲಿಯ ಆ ಅವ್ಯವಸ್ಥೆ ಅಂತ ನಾವು ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ. ಯಾಕೆ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ವಿಶೇಷ ಭೂಸ್ವಾಧೀನಾಧಿಕಾರಿಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಒಂದು ರೈತರ ನೋವು ತಲುಪಬೇಕಂತೇಳಿ ಇವತ್ತು ಇಲ್ಲಿ ಕೂತ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ಆ ಒಂದು ಚೆನೈ ಕಾರಿಡಾರು ಅವೈಜ್ಞಾನಿಕ ಅಂಡರ್ ಪಾಸ್ನಿಂದ ಹರಿತಾ ಇರೋ ನೀರು ಪಾದಚಾರಿ ರಸ್ತೆಗಿಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ನೇರವಾಗಿ ರೈತರ ತೋಟಗಳಿಗೆ ಹೋಗ್ತಾ ಇದೆ. ಅದು ಇನ್ನು ಉಳಿಕೆ ಇರುವ ರೈತರ ತೋಟದಲ್ಲಿ ಬೆಳೀತಾ ಇರುವ ಬೆಳೆಗಳು ಕೂಡ ನಾವೇನೂ ಮಾಡ್ತಾ ಇಲ್ಲ. ನಾವು ಯಾವ ರೀತಿ ರೈತರನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಚ್ಛಾಶಕ್ತಿ ಕೊರತೆ ಇದೆ. ಏನಾದ್ರೂ ರಾಜ್ಯ ಸರ್ಕಾರದಲ್ಲಿ ಇವತ್ತು ಬಿದ್ದೋಗ್ತಾ ಇದೆ, ನಾಳೆ ಬಿದ್ದೋಗ್ತಾ ಇದೆ ಅಂತೇಳಿ ಹಗ್ಗ ಜಗ್ಗಾಟದಲ್ಲಿ ಹೇಳಿದರೆ ಇನ್ನು ಜನಪ್ರತಿನಿಧಿಗಳಂತೂ ರೈತರ ಕಷ್ಟ ಕೇಳೋರೇ ಇಲ್ಲ. ಕೋಲಾರ ಜಿಲ್ಲೆ ಅಂತ ಎಲ್ಲ ಜನಪ್ರತಿನಿಧಿಗಳು ಅದು ಅಲ್ಲಿ ಗುದ್ಲಿ ಪೂಜೆ, ಇಲ್ಲಿ ಗುದ್ಲಿ ಪೂಜೆ, ಕೆರೆ ಒತ್ತುವರಿ ಬಗ್ಗೆ ಮಾತಾಡಲ್ಲ, ರಾಜಕಾಲುವೆ ಬಗ್ಗೆ ಮಾತಾಡಲ್ಲ, ಬಾಗಿನ ಮಾತ್ರ ಹರ್ಸಕ್ಕೆ ಹೋಗ್ತೀರಾ. ನೀವೇನನ್ನ ಮಾಡ್ಕೊಂಡೋಗಿ, ನಿಮ್ಮ ಅಧಿಕಾರ ಬೇಕು, ನಿಮ್ಮ ಪ್ರಚಾರ ಬೇಕು. ನಾವು ಕೇಳ್ತಾ ಇರೋದೇನು ಗೊತ್ತಾ? ಈ ಗಡಿಭಾಗದ ಮುಳುಬಾಗಿಲು ತಾಲೂಕಿನ ತಾಯಲೂರು ಹೋಬಳಿಯ ಗಡಿಭಾಗದ ಚುಕ್ಕನಹಳ್ಳಿ, ಏತನಹಳ್ಳಿ ರೈತರ ಈ ಚೆನೈ ಕಾರಿಡಾರ್ ಅಕ್ಕಪಕ್ಕದಲ್ಲಿರುವ ರಸ್ತೆಗಳಿಗೆ ಪಾದಚಾರಿ ರಸ್ತೆ ಬೇಕು, ಮತ್ತು ಅವೈಜ್ಞಾನಿಕ ಅಂಡರ್ ಪಾಸ್ಗಳು ಮತ್ತು ಅವೈಜ್ಞಾನಿಕ ಚರಂಡಿ ವ್ಯವಸ್ಥೆಯನ್ನು ರೆಡಿ ಮಾಡಿಸಬೇಕು, ಮಳೆಗಾಲದಲ್ಲಿ ಬಿದ್ದ ನೀರು ಸಮರ್ಪಕವಾಗಿ ಹರಿಯಲು ರಾಜಕಾಲುವೆ ಅಭಿವೃದ್ಧಿಪಡಿಸಬೇಕಂತೇಳಿ ಇದೇ ತಿಂಗಳು ನವೆಂಬರ್ 6ನೇ ತಾರೀಕು ಗುರುವಾರ ಜಾನುವಾರುಗಳು ನಷ್ಟ ಬೆಳೆ ಸಮೇತ ಈ ಒಂದು ಚೆನೈ ಕಾರಿಡಾರ್ ಹಾದು ಹೋಗಿರುವಂತಹ ಚುಕ್ಕನಹಳ್ಳಿ ರೈತರ ಒಂದು ಗಡಿ ಭಾಗದಲ್ಲಿ ಕಾಮಗಾರಿಯನ್ನು ಸ್ಥಗಿತ ಮಾಡುವ ಮುಖಾಂತರ ನಮಗೆ ಪಾದಚಾರ ರಸ್ತೆ ಕೊಡಿ, ನಮಗೆ ವೈಜ್ಞಾನಿಕವಾದ ಚರಂಡಿ ವ್ಯವಸ್ಥೆ ಕೊಡಿ, ಹಾಳಾಗಿರುವ ರಾಜಕಾಲುವೆಗಳನ್ನು ಸರಿಪಡಿಸಿ ರೈತರ ರಕ್ಷಣೆ ಮಾಡಬೇಕಂತೇಳಿ ನಿಮಗೆ ಕೈ ಮುಗಿದು ಮಾಡಿಕೊಂಡಂಥ ಹೋರಾಟಕ್ಕೆ ಎಲ್ಲ ರೈತರು ಜೀರೋ ಕೊಳತೂರಿನಿಂದ ಗಡಿಭಾಗದ ಮುಳುಬಾಗಿಲ ಚುಕ್ಕನಹಳ್ಳಿವಲ್ಲ ಎಲ್ಲ ರೈತರು ಒಗ್ಗಟ್ಟಾಗಿ ಹೋರಾಟ ಮಾಡುವ ಮುಖಾಂತರ.
దీన్ని ఇంకా దీనికి మోరి వేస్తాడప్ప.
ఇది మాట్లాడితే జగ్గలేదు మనకి, జగ్గే బుద్ధి కాదు. అది ఏముందే ఆర్ఐ వాళ్ళంతా రెవెన్యూ డిపార్ట్మెంట్ అనేసి రెడీ చేస్తే ఓకే అవుతుంది, లేకపోతే అయ్యలేదు. అదే నేను అంటాను.
ಯಾವ್ದಂತ
ఈడు దాటుకొని పోయేది.
ఇక్కడ? ಹಾಂ.
ఈడు దాటుకుంటే దావలేదానికి.
అయ్యో, మా పని ఏం చెప్తారు? దావలేదు.
అలా ఆపక పదం పద ఆడ ఆడ దాటుతాను.
చంద్రప్ప తోటలో ఎప్పుడు వస్తుంది?
దావలేదు నా ఈ కెంపి దాటుకొని పోతున్నా దావలేదా?
దావలేదు సార్.
అక్కడ.
అక్కడ దావలే, ఇక్కడ దావలే.
క్లోజ్ అయిపోయింది.
ఆ పక్క పోవాలంటే కూడా కెంపి దాటుకునే.
ಮಾತಾಡ್ತಾ ಮಾತಾಡ್ತಾನೆ ಕಟ್ ಮಾಡ್ಬಿಟ್ಟು ನೋಡಿ, ಹಿಂಗೆ ನೋಡ್ತಿಯಲ್ಲ, ಇದೆಲ್ಲ ತೋರಿಸ್ಬಿಡ.